ಗಣೇಶ ಹಬ್ಬದ ವೈಭವಕ್ಕೆ ಅದ್ಧೂರಿ ತೆರೆ. ಲಕ್ಷ್ಮೇಶ್ವರ ಪೊಲೀಸರಿಗೊಂದು ದೊಡ್ಡ ಸೆಲ್ಯೂಟ್. ಕರ್ತವ್ಯ ಪ್ರಜ್ಞೆ ಮೆರೆದ ಜಿಲ್ಲಾ ಪೊಲೀಸರಿಗೊಂದು ಸಲಾಂ. ಹಬ್ಬ ಹರಿದಿನ ಉತ್ಸವಗಳು ಬಂದ್ರೆ ಸಾಕು, ಪೊಲೀಸರಿಗೆ ಹೆಚ್ಚಿನ ಜವಾಬ್ದಾರಿ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ನೋಡಿಕೊಳ್ಳೋದೇ ಇವರ ಮುಂದಿನ ಬಿಗ್ ಟಾಸ್ಕ್ ಆಗಿರುತ್ತೆ. ಇಪ್ಪತ್ಮೂರು ದಿನಗಳ ಕಾಲ ಹಗಲು ರಾತ್ರಿ ಪೊಲೀಸ್ ಕಣ್ಗಾವಲು. ಇಡೀ ಗದಗ ಜಿಲ್ಲೆಯ ಪೊಲೀಸರೆಲ್ಲರೂ ಲಕ್ಷ್ಮೇಶ್ವರದಲ್ಲಿ ಬೀಡು ಬಿಟ್ಟಿದ್ದರು. ಐತಿಹಾಸಿಕ ಪ್ರಸಿದ್ಧ ಪುಲಿಗೆರೆ ಎಂದೇ ಖ್ಯಾತಿ ಪಡೆದಿರುವ ಲಕ್ಷ್ಮೇಶ್ವರ ಪಟ್ಟಣದ ಗಣೇಶ ಹಬ್ಬಕ್ಕೆ ತನ್ನದೇ ಆದ ವೈಶಿಷ್ಟ್ಯತೆ ಇದೆ. ಸತತ ಇಪ್ಪತ್ಮೂರು ದಿನಗಳಿಂದ ಒಂದೊಂದು ಸಮಿತಿಯ ಗಣೇಶೋತ್ಸವ ಕಾರ್ಯಕ್ರಮ, ಒಂದೊಂದು ದಿನ ವಿಸರ್ಜನಾ ಕಾರ್ಯಕ್ರಮ ನಡೀತಾನೇ ಇರುತ್ತೆ. ಭದ್ರತೆ ಅನ್ನೋದು ದೊಡ್ಡ ತಲೆನೋವಾಗಿರುತ್ತೆ. ಅಂಥದ್ರಲ್ಲಿ ಬಹಳಷ್ಟು ಎಚ್ಚರಿಕೆಯಿಂದ ಲಕ್ಷ್ಮೇಶ್ವರ ಪೊಲೀಸರು ಕರ್ತವ್ಯ ನಿರ್ವಹಿಸಿದ್ರು. ಎಸ್ಪಿ, ಹೆಚ್ಚುವರಿ ಎಸ್ಪಿ, ಡಿವೈಎಸ್ಪಿ ಇವರ ಮಾರ್ಗದರ್ಶನದಲ್ಲಿ ದಿನವೂ ಸಭೆ ನಡೀತಾನೇ ಇತ್ತು. ಸಿಬ್ಬಂದಿಗಳಿಗೆ ಕರ್ತವ್ಯ ಮಾಡಲು ಹುರಿದುಂಬಿಸ್ತಾ ಇದ್ರು. ವಿಸರ್ಜನಾ ದಿನದಂದು ಪಟ್ಟಣದಾದ್ಯಂತ ಪರೇಡ್ ನಡೆಸಿ ಭದ್ರತೆಗಾಗಿ ನಾವಿದ್ದೇವೆ ಎಂಬ ಸಂದೇಶ ಸಾರ್ತಾ ಇದ್ರು. ಜಿಲ್ಲೆಯ ಬೇರೆಲ್ಲೂ ಇಲ್ಲದ ಬಿಗಿ ಭದ್ರತೆ ಲಕ್ಷ್ಮೇಶ್ವರದಲ್ಲಿ ಕಂಡು ಬಂತು. ನಿರಂತರ ಕಣ್ಗಾವಲು ಇಟ್ಟಿದ್ರು. ಸಂಜೆ ಮೆರವಣಿಗೆ ಇದ್ರು ಮಧ್ಯಾಹ್ನದಿಂದಲೇ ಫುಲ್ ಅಲರ್ಟ್ ಆಗಿ ಕರ್ತವ್ಯಕ್ಕೆ ಹಾಜರಾಗ್ತಿದ್ರು. ಊಟ ನಿದ್ದೆ ಎಲ್ಲ ಬಿಟ್ಟು ಮೈಯೆಲ್ಲ ಕಣ್ಣಾಗಿ ಫುಲ್ ರಕ್ಷಣೆ ಕೊಡ್ತಾ ಇದ್ರು. ಉನ್ನತ ಅಧಿಕಾರಿಗಳ ನೇತೃತ್ವದಲ್ಲಿ ಪೊಲೀಸರು, ಕೆಎಸ್ಆರ್ಪಿ, ಗೃಹ ರಕ್ಷಕ ದಳ, ಅಗ್ನಿಶಾಮಕ ದಳ ಹೀಗೆ ವಿವಿಧ ಇಲಾಖೆಗಳು ಸನ್ನದ್ಧವಾಗಿ ನಿಂತು ಕರ್ತವ್ಯ ಪ್ರಜ್ಞೆ ಮೆರೆದ್ರು. ಯಾವುದೇ ಚ್ಯುತಿ ಬಾರದಂತೆ ಗಣೇಶ ವೈಭವಕ್ಕೆ ಇದೀಗ ತೆರೆ ಬಿದ್ದಿದ್ದು, ಸಾರ್ವಜನಿಕರು ಹಬ್ಬದ ಸಂಭ್ರಮದಲ್ಲಿ ತೇಲಾಡ್ತಾ ಇದ್ರು. ಆದ್ರೆ ಪೊಲೀಸರು ಮಾತ್ರ ಯಾವುದೇ ಅಡೆತಡೆ ಆಗದಂತೆ ನೋಡಿಕೊಳ್ಳುವಲ್ಲಿ ಮಗ್ನರಾಗಿದ್ರು. ನಮ್ಮ ಹೆಮ್ಮೆಯ ಲಕ್ಷ್ಮೇಶ್ವರ ಮತ್ತು ಗದಗ್ ಜಿಲ್ಲಾ ಪೊಲೀಸರಿಗೊಂದು ದೊಡ್ಡ ಹ್ಯಾಟ್ಸ್ ಆಫ್. ನೀವು ನೋಡ್ತಾ ಇದ್ದೀರಾ star of Lakshmeshwar news. ನಾನು ಮೆಹಬೂಬ್.